ಸಮಾಜಮುಖಿ ಸೇವೆಯಲ್ಲಿ ವಿಶಿಷ್ಟ ಗುರುತು ಮೂಡಿಸಿರುವ ತವರು ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ ಮೂಲಕ 217ನೇ ಮಗುವನ್ನು ದತ್ತು ನೀಡುವ ಮಹತ್ವದ ಕ್ಷಣ ನಗರದಲ್ಲಿ ನೆರವೇರಿತು. ಮಕ್ಕಳ ತಜ್ಞರಾದ ಡಾ ಪಾಲಾಕ್ಷ ಅವರ ನೇತೃತ್ವದಲ್ಲಿ ನಡೆದ ಈ ದತ್ತಕ ಪ್ರಕ್ರಿಯೆ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ದಂಪತಿಗಳಿಗೆ ಕಾನೂನುಬದ್ಧವಾಗಿ ಮಗು ಹಸ್ತಾಂತರಿಸುವ ಮೂಲಕ ಪೂರ್ಣಗೊಂಡಿತು. ಮಗುವನ್ನು ತಮ್ಮ ಕೈಗಳಲ್ಲಿ ತಬ್ಬಿಕೊಂಡ ಕ್ಷಣದಲ್ಲಿ ದಂಪತಿಗಳು ಭಾವೋದ್ರೇಕವಾಗಿ ಮಾತುಗಳು ತುಟಿಗೆ ಬಾರದೆ ಕಣ್ಣೀರಿನ ಮೂಲಕವೇ ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದರು. ತಮ್ಮ ಜೀವನದಲ್ಲಿ ತುಂಬಲಾರದ ಶೂನ್ಯವನ್ನು ಈ ಮಗು ಭರಿಸಿದೆ ಎಂದು ಅವರು ಕಣ್ಣೀರಿನ ನಡುಗುವ ಧ್ವನಿಯಲ್ಲಿ ಹಂಚಿಕೊಂಡರು. ಹಾಸನದಲ್ಲಿ ಅನಾಥ ಮಕ್ಕಳ ಬದುಕಿಗೆ ಹೊಸ ಬೆಳಕು ನೀಡುತ್ತಿರುವ ತವರು ಟ್ರಸ್ಟ್ ಡಾಕ್ಟರ್ ಪಾಲಾಕ್ಷರವರ ಮಾನವೀಯತೆ ಮತ್ತು ಅಕ್ಕರೆಗಳಿಂದ ಈಗಾಗಲೇ ನೂರಾರು ಕುಟುಂಬಗಳಿಗೆ ಸಂತೋಷ ತಂದಿದೆ. ದತ್ತಕ ಪ್ರಕ್ರಿಯೆಯಲ್ಲಿ ಕಾನೂನು ಹಾಗೂ ಮಕ್ಕಳ ಹಿತಾಸಕ್ತಿಯನ್ನು ಪ್ರಥಮಯತೆಯಾಗಿ ಕಾಯ್ದುಕೊಂಡು ನಡೆಯುವ ಈ ಸೇವೆಗೆ ಸ್ಥಳೀಯರು ವೈಖರಿಯಾಗಿ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಸಮಾಜದ ಪ್ರತಿಯೊಬ್ಬ ಮಕ್ಕಳಿಗೂ ತನ್ನದೇ ಒಂದು ತವರು ಮನೆಯ ಹಕ್ಕಿದೆ ಎಂಬ ನಂಬಿಕೆಯನ್ನು ಪ್ರತಿಬಿಂಬಿಸುವ ಈ ಸೇವಾ ಚಟುವಟಿಕೆ ಹಾಸನದಲ್ಲಿ ಮಾನವೀಯತೆಯ ನಿಜವಾದ ನಿದರ್ಶನವಾಗಿ ಬೆಳೆಯುತ್ತಿದೆ.
ಓಕೆ ಓಕೆ ಎಂಥ ಮಗು ತೊಗೊಳ್ತಾ ಇದ್ರಿ ಇವತ್ತು? ಗಂಡು ಮಗು, ಹೆಣ್ಣು ಮಗು? ಗಂಡು ಮಗು. ಓಕೆ, ಯಾಕೆ ಗಂಡು ಮಗು ತಗೋಬೇಕು ಅಂತ ಅನ್ಸುತ್ತೆ? ದೇವರು ಕೊಟ್ಟ ವರ ಅದು. ಓಕೆ, ದೇವರ ಪ್ರಸಾದ ಅಂತ ಹೇಳಿ. ಓಕೆ ಓಕೆ ನಿಮ್ಮ ವಂಶೋದ್ಧಾರಕನಾಗಿ ಇವತ್ತು ಒಂದು ಗಂಡು ಮಗುನ ನಿಮ್ಮ ಮನೆಗೆ ತೊಗೊಂಡು ಹೋಗ್ತಾರೆ, ಭಾಳ ಸಂತೋಷ ಸಂಗತಿ. ಸೊ ನಿಮ್ಮ ಮನೆಯವರೆಲ್ಲ ಹೇಗೆ ಇದನ್ನು ಸಂಭ್ರಮಿಸ್ತಾ ಇದ್ದಾರೆ? ನಿಮ್ಮೊಟ್ಟಿಗೆ ತುಂಬ ಜನ ಬಂದಿದ್ದಾರೆ,
ಇಲ್ಲಿ ಕೂಡ ಇದ್ದಾರೆ, ಅಲ್ಲಿ ಕೂಡ. ಈಗ ನಾವು ಹೋಗುದೇ ನೋಡ್ತಾ ಇದ್ದಾರೆ.
ಎದುರು ನೋಡ್ತಾ ಇದ್ದಾರೆ. ಓಕೆ ಓಕೆ, ಒಳ್ಳೆಯದಾಗಲಿ. Thank you.
ಇವತ್ತು ಬೆಳಿಗ್ಗೆ ನಾವು 4:30ಗೆ ಹೊರಟಿದ್ದೇವೆ ಸಿದ್ದಕಟ್ಟೆಯಿಂದ ಇಲ್ಲಿಗೆ. 3.75 ಗಂಟೆಯ ಜರ್ನಿ ಮಾಡಿ ನಾವು ಹಾಸನಕ್ಕೆ ಬಂದದ್ದು. ಹಾಸನಕ್ಕೆ ಬಂದು ನಮಗೆ ಮಗುವನ್ನು ನೋಡಿದಾಗ ನಮಗೆ ಬಹಳ ಒಂದು ಸಂತೋಷ ಆಯಿತು. ಯಾಕೆಂದರೆ ಭಾರಿ ಒಂದು ಚಂದದ ಮಗು. ಯಾಕೆಂದರೆ ನಮ್ಮ ಬಬಿತಕ್ಕ ಕೂಡ ಅಷ್ಟೇ ಒಳ್ಳೆಯ ಮನಸ್ಸಿನವರು. ಹಾಗಾಗಿ ಅವರಿಗೆ ಒಳ್ಳೆಯ ಮನಸ್ಸಿನ ಒಂದು ಮಗು ಸಿಕ್ಕಿದೆ. ಹಾಗಾಗಿ ತುಂಬ ನಮಗೆ ಒಂದು ಸಂತೋಷ ಆಗಿದೆ. ಹಾಗೆ ನಾವೊಂದು ಈ ತವರು ಚಾರಿಟೇಬಲ್ ಟ್ರಸ್ಟ್ ಅವರಿಗೆ ಕೂಡ ನಾವೊಂದು ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಯಾಕಂದ್ರೆ ಇಂಥ ಒಂದು ಒಳ್ಳೆಯ ಆಪರ್ಚುನಿಟಿ ನಮಗೆ ಒಂದು ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ತುಂಬ ನಮಗೆ ಸಂತೋಷ ಆಗ್ತದೆ. ಹಾಗೆ ಸುಧಣ್ಣ ಮತ್ತು ಬಬಿತಕ್ಕ ಜೀವನದಲ್ಲಿ ಒಳ್ಳೆಯದಾಗಲಿ, ಅವರ ಮಕ್ಕಳು ಸುಖ ಜೀವನವನ್ನು ನಡೆಸಲಿ ಅಂತ ನಾವು ಹಾರೈಸ್ತೇವೆ.
Srinivas, TV 46 news Kannada, Hassan.
You are watching TV 46 News Kannada.